Hello friends, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಏನಾದ್ರು ಸ್ವೀಟ್ ತಿನ್ನಬೇಕು ಅನಿಸಿದಾಗ ಅಥವಾ ಮನೇಲಿ ಮಕ್ಕಳು ಸ್ವೀಟ್ ಬೇಕೇ ಬೇಕು ಅಂತ ಹಠ ಹಿಡಿದಾಗ ನೀವು ಈ ರೆಸಿಪಿನ ದಿಢೀರಾಗಿ ಮಾಡ್ಬೋದು. ಮನೇಲೇ ಇರೋ ಕೆಲವೇ ಪದಾರ್ಥಗಳಲ್ಲಿ ಈಸಿಯಾಗಿ ಈ ಸ್ವೀಟ್ನ ಮಾಡ್ಬೋದು. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ನಾನಿಲ್ಲಿ 2 ಬಾಳೆಹಣ್ಣುಗಳನ್ನ ತೊಗೊಂಡಿದ್ದೀನಿ. ಫುಲ್ ಹಣ್ಣಾಗಿರೋ ಬಾಳೆಹಣ್ಣುಗಳನ್ನ ತೊಗೋಬೇಕು. ಮತ್ತು ಮೀಡಿಯಮ್ ಸೈಜಲ್ಲಿದೆ, ತುಂಬ ದೊಡ್ಡದಾಗಿಲ್ಲ, ತುಂಬ ಚಿಕ್ಕದಾಗೂ ಇಲ್ಲ. ಇವಾಗ ಇದ್ರ ಸಿಪ್ಪೆ ತಗೊಳ್ಳೋಣ. ಇವಾಗ ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಈ ಥರ ಫೋರ್ಕಿಂದ ಬೇಕಾದ್ರೂ ಮಾಡ್ಕೋಬೋದು, ಮಿಕ್ಸಿ ಬೇಕಾದ್ರೂ ಮಾಡ್ಕೋಬೋದು, ಅಥವಾ ಮ್ಯಾಶರ್ ಇರುತ್ತಲ್ಲ ಅದರಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ಫೋರ್ಕಿಂದನೇ ನೋಡಿ ಚೆನ್ನಾಗಾಗುತ್ತೆ. ನೋಡಿ ಈ ಥರ ಸ್ಮೂತಾಗಿ ಮಾಡ್ಕೋಬೇಕು. ಇವಾಗ ಒಂದು ಬಾಣಲಿ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ, ನಾನ್ ಸ್ಟಿಕ್ ಇದ್ದರೆ ಇನ್ನೂ ಒಳ್ಳೆಯದು. ಈಗ ಇದಕ್ಕೆ 2 ಟೇಬಲ್ ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಒಂದು ಸ್ವಲ್ಪ ಬೆಚ್ಚಗಾದ್ಮೇಲೆ ಇದಕ್ಕೆ ಅರ್ಧ ಕಪ್ಪಷ್ಟು ರವೆ ಹಾಕೋತಾ ಇದ್ದೀನಿ. ಉಪ್ಪಿಟ್ಟು ಮಾಡ್ತೀವಲ್ಲ ಆ ರವೆನೇ ಇದು. ಈಗ ರವೆನ ಚೆನ್ನಾಗಿ ಹುರ್ಕೋಬೇಕು, ಒಳ್ಳೆ ಘಮ ಬರೋವರೆಗೂ ಹುರ್ಕೋಬೇಕು. ನೋಡಿ ಇವಾಗ ಕಲರೆಲ್ಲ ಚೇಂಜ್ ಆಗಿದೆ, ಒಳ್ಳೆ ಘಮ ಬರ್ತಾ ಇದೆ. ಇವಾಗ ಈ ರೆಸಿಪಿಗೆ ಒಳ್ಳೆ ಕಲರ್ ಕೊಡೋಕ್ಕೆ ಚೂರೇ ಚೂರು ಅರಿಶಿನದ ಪುಡಿ ಹಾಕೋತಾ ಇದ್ದೀನಿ. ಅಥವಾ ನೀವು ಫುಡ್ ಕಲರ್ ಹಾಕಂಗಿದ್ರೆ ಅದೇ ಹಾಕ್ಕೊಳ್ಳಿ, ಯೆಲ್ಲೋ ಕಲರು, ಅಥವಾ ಕಲರು ಅರಿಶಿನದ ಪುಡಿ ಇಲ್ಲದೆ ಕೂಡ ಮಾಡ್ಕೋಬೋದು. ಈಗ ಇದಕ್ಕೆ ಮ್ಯಾಶ್ ಮಾಡಿದ್ವಲ್ಲ ಆ ಬಾಳೆಹಣ್ಣನ್ನ ಸೇರಿಸ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಳ್ಳೆ ಘಮ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇವಾಗ ಇದಕ್ಕೆ 1 ಕಪ್ಪಷ್ಟು ಹಾಲು ಹಾಕೋತಾ ಇದ್ದೀನಿ. ಇದು ರೂಮ್ ಟೆಂಪ್ರೇಚರ್ ಹಾಲು, ತುಂಬ ಬಿಸಿ ಇಲ್ಲ, ತುಂಬ ಚಳ್ಳಾಗೂ ಇಲ್ಲ. ಬಿಸಿ ಹಾಲು ಹಾಕಿದ್ರೆ ಇನ್ನೂ ಒಳ್ಳೆಯದೇ. ಆದರೆ ಇದು ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಲ್ಲ, ಸೊ ರೂಮ್ ಟೆಂಪ್ರೇಚರ್ ಹಾಲು ನಡೆಯುತ್ತೆ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡಿದಾಗ ಬಿಸಿ ಹಾಲೇ ಹಾಕಬೇಕು, ಆಗಲೇ ಚೆನ್ನಾಗಿ ಮಿಕ್ಸ್ ಆಗೋದು. ಇವಾಗ ಇದು ನೋಡಿ ಗಂಟು ಗಂಟು ಥರ ಕಾಣ್ತಿದೆ, ಗಾಬರಿ ಪಡಬೇಕಾಗಿಲ್ಲ, ಮಿಕ್ಸ್ ಮಾಡ್ತಾ ಮಾಡ್ತಾ ಸರಿ ಹೋಗುತ್ತೆ. ಹಾಲೆಲ್ಲ ಚೆನ್ನಾಗಿ ಡ್ರೈ ಆಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಹಾಲೆಲ್ಲ ಚೆನ್ನಾಗಿ ಡ್ರೈ ಆಗಿದೆ. ಈಗ ಇದಕ್ಕೆ ಸಕ್ಕರೆ ಸೇರಿಸ್ಕೊಳ್ಳೋಣ. ಅರ್ಧ ಕಪ್ ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೇ ಅರ್ಧ ಕಪ್ ಕಾಯಿ ತುರಿ ಹಾಕೋತಾ ಇದ್ದೀನಿ. ಕಾಯ್ದು ಬ್ರೌನ್ ಕಲರ್ ಭಾಗ ಇರುತ್ತಲ್ಲ ಅದೆಲ್ಲ ತೆಕ್ಕೊಂಡು ಈ ಥರ ಬರೀ ಬಿಳಿ ಭಾಗ ಮಾತ್ರ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಬದಲು ಒಣಕೊಬ್ಬರಿ ಬೇಕಾದ್ರೆ ನೀವು ತುರ್ಕೊಂಡು ಹಾಕೋಬೋದು. ಹಾಗೂ ಒಳ್ಳೆ ಫ್ಲೇವರ್ಗೆ 1/4 ಚಮಚ ಯಾಲಕ್ಕಿ ಪುಡಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ ಸಕ್ಕರೆ ಎಲ್ಲ ಕರಗಿದೆ ಮತ್ತು ನೀರು ನೀರು ಥರ ಹಿಂಗೆ ಬಿಟ್ಕೊಂಡಿದೆ. ಮತ್ತು ಇದು ಸ್ವಲ್ಪ ಡ್ರೈ ಆಗೋವರೆಗೂ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ತಾ ಕುಕ್ ಮಾಡ್ಕೋಬೇಕು.
ಈ ಹದ ಬರೋವರೆಗೂ ಕುಕ್ ಮಾಡ್ಕೋಬೇಕು. ನೋಡಿ, ಇಷ್ಟು ಗಟ್ಟಿ ಮಾಡಿಕೊಂಡ್ರೆ ಸಾಕು. ಇವಾಗ ಇದನ್ನು ಇಳಿಸ್ಕೊಂಡು ಸ್ವಲ್ಪ ತಣ್ಣಗೆ ಮಾಡ್ಕೋಬೇಕು. ಬೇರೆ ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ಕೈಗೆ ಡೈರೆಕ್ಟಾಗಿ ಮುಟ್ಟೋ ಅಷ್ಟು ತಣ್ಣಗಾದರೆ ಸಾಕು, ಕಂಪ್ಲೀಟಾಗಿ ತಣ್ಣಗೆ ಮಾಡಬಾರ್ದು, ಆಗ ಇದರಲ್ಲಿ ಉಂಡೆ ಕಟ್ಟೋಕ್ಕಾಗಲ್ಲ. ಇವಾಗ ನೋಡಿ, ಕೈಯಲ್ಲಿ ಈ ಥರ ಮುಟ್ಬೋದು ಅಷ್ಟಿದೆ. ಸ್ವಲ್ಪ ಬಿಸಿ ಇದ್ದಾಗಲೇ ಇದಕ್ಕೆ ಉಂಡೆ ಕಟ್ಕೋಬೇಕು. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಕಟ್ತಾ ಇದ್ದೀನಿ. ನೀವು ಇನ್ನೂ ಚಿಕ್ಕ ಚಿಕ್ಕದಾಗಿ ಬೇಕಾದ್ರೂ ಕಟ್ಕೋಬೋದು, ಮತ್ತು ಇದಕ್ಕಿಂತ ದೊಡ್ಡದಾಗಿ ಬೇಕಾದ್ರೂ ಕಟ್ಕೋಬೋದು. ಈಸಿಯಾಗುತ್ತೆ. ಈ ಥರನೇ ಮಿಕ್ಕಿದೆಲ್ಲ ಉಂಡೆ ಕಟ್ಕೊಳ್ಳೋಣ. ನೋಡಿ, ಎಲ್ಲ ಉಂಡೆ ಕಟ್ಟಾಗಿದೆ. ಈಗ ಇದನ್ನು ಹೀಗೆ ಡೈರೆಕ್ಟಾಗಿ ತಿನ್ಬೋದು. ಆದರೆ ಇದರ ರುಚಿ ಡಬಲ್ ಮಾಡೋಕ್ಕೆ ಇನ್ನೊಂದು ಸ್ಟೆಪ್ ಬಾಕಿ ಇದೆ, ಅದನ್ನು ದಿಢೀರಾಗಿ ಮಾಡ್ಕೊಬಿಡೋಣ. ಇವಾಗ ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಟಿದ್ದೀನಿ. ನಾನ್ ಸ್ಟಿಕ್ ಇದ್ದರೆ ತುಂಬ ಒಳ್ಳೆಯದು. ಈಗ ಇದಕ್ಕೆ ಒಂದೇ ಒಂದು ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ. ತಕ್ಷಣ ಇದಕ್ಕೆ ನಾವು ಉಂಡೆ ಕಟ್ಟಿದ್ವಲ್ಲ ಅದನ್ನೆಲ್ಲ ಹಾಕ್ಕೊಳ್ಳೋಣ. ಎಲ್ಲ ಉಂಡೆ ಈ ಥರ ಇಟ್ಟಾದಮೇಲೆ ಹೈ ಫ್ಲೇಮಲ್ಲಿ ಈ ಥರ ನೋಡಿ ತಿರುಗಿಸ್ತಾ ಇರಬೇಕು. ಜಾಸ್ತಿ ಹೊತ್ತು ಹಾಗೆ ಇಡಬಾರ್ದು ಬಾಣಲಿಲಿ, ಇಲ್ಲಾಂದರೆ ಅದು ಕಚ್ಕೊಬಿಡುತ್ತೆ. ಹಾಗೆ ಒಂದು ಸೆಕೆಂಡ್ ಹಿಂಗೆ ಬಿಡಬೇಕು, ಮತ್ತು ಈ ಥರ ತಿರುಗಿಸ್ಬೇಕು. ಎಲ್ಲ ಕಡೆ ಅಲ್ಲಲ್ಲೇ ಸ್ವಲ್ಪ ಸುಟ್ಟೋ ಥರ ಆಗುತ್ತೆ, ಒಳ್ಳೆ ಫ್ಲೇವರ್ ಬರುತ್ತೆ. ನೋಡಿ, ಈ ಥರ ಹೊಗೆ ಹೊಗೆ ಬಂದರೂ ಗಾಬರಿ ಪಡಬೇಡಿ, ನೆಕ್ಸ್ಟ್ ಅದ್ರ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟು ಕಲರ್ ಚೇಂಜ್ ಆದರೆ ಸಾಕು. ಹೈ ಫ್ಲೇಮಲ್ಲೇ ತಕ್ಷಣ ತಕ್ಷಣ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಹೊತ್ತು ಹಾಗೆ ಬಾಣಲಿ ಬಿಡಬಾರ್ದು. ಇವಾಗ ಇದು ರೆಡಿಯಾಗಿದೆ. ಈಗ ಇದನ್ನು ಇಳಿಸ್ಕೊಳ್ಳೋಣ. ಇವಾಗ ಬಾಳೆಹಣ್ಣು ಹಾಗೂ ರವೆಯಿಂದ ಒಂದು ರುಚಿಯಾಗಿ ಸ್ವೀಟ್ ರೆಡಿಯಾಗಿದೆ. ಇವಾಗ ಇದು ತುಂಬ ಬಿಸಿಯಾಗಿದೆ. ಇದನ್ನು ಕಂಪ್ಲೀಟಾಗಿ ತಣ್ಣಗೆ ಮಾಡಾದ್ಮೇಲೆ ತಿನ್ನಿ, ರುಚಿ ತುಂಬ ಚೆನ್ನಾಗಿರುತ್ತೆ ಆವಾಗ. ಈಗ ಒಂದ್ಸಲ ಟ್ರೈ ಮಾಡಿ ಈ ರೆಸಿಪಿನ. ಮನೇಲಿ ಒಂದ್ಸಲ ತಿಂದಾದಮೇಲೆ ಪದೇ ಪದೇ ಹಠ ಮಾಡಿ ಇದೇ ರೆಸಿಪಿನ ಮಾಡಿಸ್ಕೋತಾರೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.